ಸ್ನೇಹಿತರೆ, 30 ನಿಮಿಷದಲ್ಲಿ ಆರಾಮಾಗಿ 30 ರೊಟ್ಟಿ ಮಾಡ್ಬೋದು. ನಾನು ನೋಡ್ತಾ ಇರ್ಬೋದು, ಚಿಬ್ಲಿ ತುಂಬ ರೊಟ್ಟಿ ಮಾಡಿದ್ದೀನಿ. ಈ ಒಂದು ಟಿಪ್ಸ್ಗಳನ್ನ ಫಾಲೋ ಮಾಡಿದರೆ ಪಟಾಪಟ್ ಅಂತ ರೊಟ್ಟಿನ ಬಡ್ದು ಹಾಕ್ಬೋದು. ಅದು ಕೈಲಿಂದನೇ ಮಾಡ್ಬೋದು ಮತ್ತು ಲಟ್ಟಣಿಗೆಯಿಂದನೂ ಕೂಡ ಮಾಡ್ಬೋದು. ಇಲ್ಲಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ತುಂಬ ಸಿಂಪಲ್ ಸ್ನೇಹಿತರೆ. ಒಂದು ಸ್ವಲ್ಪ ನೀರು ತೊಗೊಂಡಿದ್ದೀನಿ. ಇದಕ್ಕೆ ಯಾವುದೇ ರೀತಿ ಮೆಜರ್ಮೆಂಟ್ ಇಲ್ಲ, ಸುಮ್ಮನೆ ಅಂದಾಜಿನ ಪ್ರಕಾರ ತೊಗೋಬಹುದು. ಉಪ್ಪಾಕಿಬಿಟ್ಟು ಚೆನ್ನಾಗಿ ಒಂದು ಸ್ಟೀಲಿನ ಪಾತ್ರೆಯಲ್ಲಿ ನಾನು ನೀರನ್ನು ಕುದಿಸ್ಕೊತಾ ಇದ್ದೀನಿ. ಸ್ಟೀಲಿನ ಪಾತ್ರೆಯಲ್ಲಿ ಆದರೆ ನಮಗೆ ನೀರು ಬೇಗ ಕಾಯುತ್ತೆ ಮತ್ತು ಅಷ್ಟೇ ನೀರು ತಣ್ಣಗಾಗೋದಿಲ್ಲ. ಆ ರೀತಿ ಕುದಿಬೇಕು ನೀರು ಚೆನ್ನಾಗಿ. ಅಷ್ಟರಲ್ಲಿ ನಾನು ಹಿಟ್ಟನ್ನು ಜರಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಒಂದು ಕಲ್ಲಿನ ಕೊಣಗೆ ತೊಗೊಂಡಿದ್ದೀನಿ. ನಾವು ಪ್ರತಿದಿನ ಮಾಡೋದು ಆ ಒಂದು ಕಲ್ಲಿನ ಕೊಣಗೆಯಲ್ಲಿ. ಇವಾಗ ನೋಡ್ತಾ ಇರ್ಬೋದು ನೀರು ಕುದೀತಾ ಇದೆ, ಉಪ್ಪು ಹಾಕಿದ್ನಲ್ವ. ಇವಾಗ ಈ ಒಂದು ಹಿಟ್ಟು ಜರಡಿ ಹಿಡ್ಕೊಂಡು ಈ ರೀತಿ ತೆಗ್ಗು ಮಾಡ್ಕೊಂಡಿದ್ನಲ್ವ, ಅದ್ರ ಒಳಗಡೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಇವಾಗ ಒಂದು ಸ್ಪೂನಿನ ಸಹಾಯದಿಂದ ನಾನು ಈ ರೀತಿ ಸುತ್ತ ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ. ಇದು ಬೇಗ ಬೇಗನೆ ಮಾಡ್ಕೋಬೇಕು, ಯಾಕಂದರೆ ನೀರು ತಣ್ಣಗಾಗಬಾರ್ದು. ಅಷ್ಟರೊಳಗಡೆ ನಾವು ಇಲ್ಲಿ ಹಿಟ್ಟನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಚೆನ್ನಾಗಿ ಕೈಲಿಂದ ಹದ ಆಗೋ ಥರ, ಹಿಟ್ಟಿನ ಒಂದು ಹದ ಹೆಂಗಿರುತ್ತೆ ಅಂದರೆ, ಹಿಟ್ಟು ರೊಟ್ಟಿ ಮಾಡುವಾಗ ಒಡಿಬಾರ್ದು, ರೊಟ್ಟಿ ಹಂಚೆಲ್ಲ ಒಡೆಯುತ್ತೆ. ಜೊತೆಗೆ ನಾವು ಬಡಿದ್ರೆ ಅಷ್ಟೊಂದು ಚೆನ್ನಾಗಿ ಬರೋಲ್ಲ, ಆ ಥರ ಕಟ್ಟಾಗೋದರ ಅದೆಲ್ಲ ಆಗುತ್ತೆ. ಇವಾಗ ಹಿಟ್ಟು ಮಾಡೋದು ಹದ ತೋರಿಸ್ತೀನಿ, ನೋಡ್ತಾ ಇರ್ಬೋದು. ಈ ರೀತಿ ಎಲ್ಲ ಮಿಕ್ಸ್ ಮಾಡಿಕೊಂಡು, ಯಾಕಂದರೆ ಇನ್ನೂ ಬಿಸಿ ಇದೆ, ನಾವು ಕೈಲಿಂದ ಮುಟ್ಟಿದರೆ ತುಂಬ ಸುಡುತ್ತೆ. ಅದನ್ನು ಸ್ವಲ್ಪ ಸ್ಪೂನಿಂದ ಈ ರೀತಿ ಮಿಕ್ಸ್ ಮಾಡಿಕೊಂಡು ಜೊತೆಗೆ ಸ್ವಲ್ಪ ಲೈಟಾಗಿ ತಣ್ಣಗಾಗಬೇಕು. ಇವಾಗ ಅದು ತಣ್ಣಗಾದ್ಮೇಲೆ ನಾನಿವಾಗ ಎರಡು ಕೈಲಿಂದ ಕೂಡ ನಾದ್ತೀನಿ, ಒಂದು ಕೈಲಿಂದ ಆದರೂ ನಾದ್ಕೋಬೋದು. ಬಟ್ ಎರಡು ಕೈಲಿಂದ ನಾದೋದ್ರಿಂದ ಹಿಟ್ಟು ಅನ್ನೋದು ಸೂಪರಾಗಿ ಬರುತ್ತೆ. ಮತ್ತು ಹದ ಕೂಡ ಹಿಟ್ಟಿನ ಒಂದು ಹದ ಹೆಂಗಿರುತ್ತೆ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ರೊಟ್ಟಿ ಬಡ್ದಂಗೆಲ್ಲ ಇನ್ನೂ ಬಡಿಬೇಕು ಅಂತ ಆಸೆ ಬರುತ್ತೆ. ಇವಾಗ ಸ್ವಲ್ಪ ಸುಡುತ್ತೆ, ಅದನ್ನು ನೋಡ್ಕೊಂಡ್ಬಿಟ್ಟು ನೀವು ಕೈ ತ್ಯಾವ ಮಾಡ್ಕೋಬೇಕಾಗತ್ತೆ. ಒಂದು ತಣ್ಣೀರಲ್ಲಿ ಒಂದು ಬೌಲಲ್ಲಿ ನೀರು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಕೈ ತ್ಯಾವ ಮಾಡಿಕೊಂಡು ಅದಾದಮೇಲೆ ನಾವು ಈ ರೀತಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಎಲ್ಲ ಮಾಡ್ಕೊಂಡಾದಮೇಲೆ ಬಡ್ದು ಹಾಕಿದ್ರೆ ಅಂದರೆ ರೊಟ್ಟಿನ ಹತ್ತತ್ರ ಗಂಟಾನ್ಗಟ್ಟಲೆ ಕೂತ್ಕೊಂಡು ರೊಟ್ಟಿ ಮಾಡೋ ಬದಲು ಈ ರೀತಿ ಮಾಡೋದ್ರಿಂದ ಆರಾಮಾಗಿ ನೀವು ಡೈಲಿ ರೊಟ್ಟಿ ಮಾಡ್ಕೊಂಡು ತಿನ್ಬೋದು. ಇದು ಮಕ್ಕಳಿಗಂತೂ ತುಂಬ ಹೆಲ್ದಿ ಸ್ನೇಹಿತರೆ. ಬೆಳಗ್ಗೆ ಒಂದು ಸ್ವಲ್ಪ ಬಿಸಿ ಹಾಲಿಗೆ ಈ ರೊಟ್ಟಿನ ನೆನೆಸ್ಬಿಟ್ಟು ಒಂದು ಅರ್ಧ ರೊಟ್ಟಿ ತಿನ್ನಿಸಿದ್ರೆ ಸಾಕು, ಎಷ್ಟು ನಿಧಾನ ಇರ್ತವೆ ಒಂದು ವರ್ಷದ ಮಕ್ಕಳಿಗೆ. ಆ ರೀತಿ ಮಾಡೋದ್ರಿಂದ, ಆ ರೀತಿ ಊಟ ಮಾಡಿಸೋದ್ರಿಂದ ಮಕ್ಕಳು ಕೂಡ ಹೆಲ್ದಿಯಾಗಿರುತ್ತೆ. ಅದು ಇದು ಸುಮ್ಮನೆ ಟಿಫನು ಅದು ಇದು ಮಾಡೋದಕ್ಕಿಂತ ಬೆಳಗ್ಗೆ ಎದ್ದು ರೊಟ್ಟಿ ಕೊಣಗಿಗೆ ತಗೊಂಡು ರೊಟ್ಟಿ ಬಡ್ದು ಹಾಕಿದ್ನಂದ್ರೆ ಆರಾಮಾಗಿ ಒಂದು 3ರಿಂದ 4 ರೊಟ್ಟಿನ ಆರಾಮಾಗಿ ತಿನ್ಬೋದು. ಮತ್ತು ಅಜ್ಜಿಯರಿಗಂತೂ ಹಲ್ಲಿಲ್ಲ ಅಂದರೂ ಕೂಡ ನಾವು ತುಂಬ ಸಾಫ್ಟಾಗಿ ಮಾಡ್ಕೋಬೋದು ರೊಟ್ಟಿನ. ನಾವು ಬೇಯಿಸೋದ್ರಲ್ಲೇ ಅದರಲ್ಲೇ ನಾವು ನೋಡ್ಕೊಂಬಿಟ್ಟು ಮಾಡ್ಕೋಬೋದು. ಅಜ್ಜಿಯರಿಗೆ ಮತ್ತು ಅಜ್ಜಿಯರಿಗೆ ಹಲ್ಲಿರೋದಿಲ್ಲಲ್ವ, ಅವ್ರಿಗೆ ಸ್ವಲ್ಪ ದಪ್ಪ ಮಾಡಿಕೊಟ್ಬಿಟ್ರೆ ಅವ್ರಿಗೆ ತುಂಬ ಸಾಫ್ಟಾಗಿ ಆಗುತ್ತೆ ಮತ್ತು ಅಷ್ಟೇ ಮೃದುವಾಗುತ್ತೆ ಈ ಒಂದು ರೊಟ್ಟಿ. ಈ ನಮಗೂ ಕೂಡ ಬೇಕಂದ್ರೆ, ನಮಗೆ ರೋಸ್ಟ್ ಬೇಕು ಅಂದರೂ ಕೂಡ ನಾವಿಲ್ಲಿ ತೆಳ್ಳ ಮಾಡ್ಕೊಂಬಿಟ್ಟು ತುಂಬ ಒಂದು ಗರಿಗರಿಯಾಗಿ ರೊಟ್ಟಿನ ಮಾಡ್ಕೋಬೋದು. ಇವಾಗ ಎರಡು ಕೈಯನ್ನು ಉಪಯೋಗಿಸ್ಬಿಟ್ಟು ನಾನಿಲ್ಲಿ ಹಿಟ್ಟನ್ನು ನಾದಿ ತೋರಿಸ್ತಾಯಿದ್ದೀನಿ. ಆದರೆ ಒಂದೇ ಕೈಲಿಂದ ಯಾವತ್ತೂ ಹಿಟ್ಟು ಹದ ಸಿಗೋದಿಲ್ಲ. ಎರಡು ಕೈಲಿಂದ ಮಾಡಿದರೆ ಮಾತ್ರ ನಮಗೆ ರೊಟ್ಟಿ ಹಿಟ್ಟು ಅನ್ನೋದು ಹದ ಸಿಗುತ್ತೆ. ಚರಿ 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 ಹಿಟ್ಟನ್ನು ಅದ್ದಿ ರೊಟ್ಟಿನ ಬಡ್ದಾಕಿದ್ವಿ ಅಂತಂದರೆ ಆರಾಮಾಗಿ ಒಂದು ಹತ್ತತ್ರ ಒಂದು ತಾಸಲ್ಲಿ ಆರಾಮಾಗಿ ರೊಟ್ಟಿನ ಮಾಡ್ಕೋಬೋದು. ನಮಗೆ ಬೇಕಾಗುತ್ತೆ ದಿನ ಡೈಲಿ ಒಂದು 40 ರೊಟ್ಟಿ ಆದರೂ ಬೇಕು ಸ್ನೇಹಿತರೆ. 35ರಿಂದ 40 ರೊಟ್ಟಿ ಮಿನಿಮಮ್ ಬೇಕೇ ಬೇಕು ನಮ್ಮ ಮನೇಲಿ. ಡೈಲಿ 40 ರೊಟ್ಟಿ ಖರ್ಚಾಗುತ್ತೆ. ಇಲ್ಲಿ ನಾವು ಕೂಡ ಅಷ್ಟೇ. ಇಲ್ಲಿ ವಿಡಿಯೋಗೆ ಅಂತಂದ್ಬಿಟ್ಟು ನಾನು ಸ್ವಲ್ಪ ಇಲ್ಲಿ ಈ ರೀತಿ ಸ್ವಲ್ಪ ಹಿಟ್ಟು ತೊಗೊಂಬಿಟ್ಟು ನಿಮಗೆ ಒಂದು ತೋರಿಸ್ತಾ ಇರೋದು. ನಿಮಗೇನಾದ್ರೂ ತುಂಬ ಜಾಸ್ತಿ ರೊಟ್ಟಿ ಬೇಕು ಅಂತಂದರೆ ಬಿಸಿನೀರು ಹಾಕೋ ಬದಲು ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಾಗೆ ಜಿಗಿಟು ಮಾಡ್ಕೊಂಬಿಟ್ಟು ರೊಟ್ಟಿನ ಮಾಡಿದ್ದೀವಿ. ಅದು ಜಿಗಿಟು ನೀವು ಎಷ್ಟು ಗಂಟೆಗಳ ಕಾಲ ಇಟ್ಟರೂ ಕೂಡ ಅದು ಹಾಳಾಗೋದಿಲ್ಲ. ಬಟ್ ಇದು ಏನಾಗುತ್ತಪ್ಪ ಅಂತಂದರೆ ಒಂದು ತಾಸಲ್ಲಿ ನೀವು ರೊಟ್ಟಿನ ಉದ್ದಾಕಬೇಕು. ಹಾಗಾದರೆ ಮಾತ್ರ ಹಿಟ್ಟು ಏನೂ ಆಗೋದಿಲ್ಲ, ಇಲ್ಲಾಂದರೆ ಸ್ವಲ್ಪ ಮೆತ್ತಗಾಗೋ ಚಾನ್ಸ್ ಇರುತ್ತೆ. ಈ ರೀತಿ ಬಿಸಿನೀರು ಹಾಕೋದ್ರಿಂದ ಬೇಗ ಮಾಡ್ಕೋಬೇಕು ಅಂತಂದರೆ ಮಿನಿಮಮ್ ಅಂದರೆ ಒಂದು 30 ರೊಟ್ಟಿ ಆದರೂ ಮಾಡ್ಕೋಬೋದು. ಈ ಒಂದು ಹಿಟ್ಟಲ್ಲಿ 30 ರೊಟ್ಟಿ ಆದರೆ ಆರಾಮಾಗಿ ಆಗುತ್ತೆ, ಬೇಗ ಬೇಗನೆ ಮಾಡ್ಕೋಬೋದು. ಸ್ವಲ್ಪ ಲೇಟ್ ಮಾಡಿಕೊಂಡು ಮಾಡೋದಾದರೆ ಹಿಟ್ಟು ಮೆತ್ತಗಾಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಈ ರೀತಿ ಕೈಯಲ್ಲಿ ಮತ್ತೆ ನೀರನ್ನು ಅದ್ಬಿಟ್ಟು ಈ ರೀತಿ ಮತ್ತೆ ಸ್ವಲ್ಪ ಹಿಟ್ಟು ತೊಗೊಂಡು ಚರಿ ಚರಿ ನಾದಿ ರೊಟ್ಟಿನ ಕೈಲಿಂದ ಮಾಡಿ ತೋರಿಸ್ತಾಯಿದ್ದೀನಿ. ನಮಗೆ ಒಂದು ಅಂದಾಜಿನ ಪ್ರಕಾರ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡ್ಕೊಂಬಿಟ್ಟು ರೌಂಡಲ್ಲಿ ಹಿಟ್ಟನ್ನು ತೊಗೊಂಬಿಟ್ಟು ಈ ಕಲ್ಲಿನ ಕುಣಿಗೆಯಲ್ಲಿ ನಾನಿಲ್ಲಿ ರೊಟ್ಟಿನ ಮಾಡಿ ಯಾವ ರೀತಿ ಬರುತ್ತೆ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಸದ್ಯಕ್ಕೆ ನಾವು ಗ್ಯಾಸಿನ ಮೇಲೆ ಬೇಯಿಸ್ತಾ ಇದ್ದೀನಿ, ಕಟ್ಟಿಗೆ ಇಲ್ಲ ಸ್ನೇಹಿತರೆ, ಕಟ್ಟಿಗೆ ಖಾಲಿ ಆಗಿರೋದ್ರಿಂದ ಗ್ಯಾಸಿನ ಮೇಲೆ ಇವತ್ತು ರೊಟ್ಟಿನ ಮಾಡಿಬಿಟ್ಟು ಟಿಫನ್, ಬೆಳಗ್ಗೆ ಟಿಫನ್ಗೆ ನಾನಿಲ್ಲಿ ರೆಡಿ ಮಾಡ್ತಿದ್ದೀನಿ. ಈ ಒಂದು ಎರಡು ಕೈಲಿಂದ ನಾವು ಕಿರು ಬೆರಳೇನಿದೆ ಅಲ್ವಾ, ಅದನ್ನು ಟಚ್ ಮಾಡಿಕೊಂಡು ರೌಂಡ್ ಶೇಪ್ ಬರಬೇಕು ಅಂದರೆ ಈ ರೀತಿ ಕೈಲಿಂದ ಪಟ್ಕೊಂಡು ನೀಟಾಗಿ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಹಂಚು ಕಾಯ್ಲಿಕ್ಕೆ ಇಟ್ಟಿದ್ದೀನಿ ಆಲ್ರೆಡಿ. ಹಂಚು ಕಾದ ಆದಮೇಲೆ ಇವಾಗ ರೊಟ್ಟಿನ ಹಾಕಬೇಕು. ನೀವು ಏನಾದ್ರೂ ಒಬ್ಬೊಬ್ಬರು ರೊಟ್ಟಿ ಹೆಂಗಾಗುತ್ತೆ ಅಂತಂದರೆ ಎರಡು ಕೈಲಿಂದ ಹಾಕಿದ್ರೂ ಕಟ್ಟಾಗುತ್ತೆ, ಅದು ಬಿಸಿನೀರು ಸರಿಯಾಗಿ ಕುದ್ದಿರಲ್ಲ, ಹಾಗಾಗಿ ಹಿಟ್ಟು ನಮಗೆ ಮೆತ್ತಗಾಗ್ಬಿಡುತ್ತೆ. ಬಿಸಿನೀರು ಕುದಿಸ್ಬಿಟ್ಟು ಸುಡು ಸುಡ ನೀರು ಹಾಕಿಬಿಟ್ಟು ಚರಿ ಚರಿಯನ್ನು ಹಿಟ್ಟನ್ನ ಹಾಕ್ಕೊಂಡ್ರೆ ನಮಗೆ ಯಾವುದೇ ರೀತಿ ಹಿಟ್ಟು ಅನ್ನೋದು ಕರೆಕ್ಟಾಗಿ ಸಿಗುತ್ತೆ ಮತ್ತು ಮೆತ್ತಗಾಗೋದಿಲ್ಲ. ಇಲ್ಲಿ ನಾನು ಒಂದೇ ಕೈಲೇ ಹಾಕ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಒಂದೇ ಕೈಲಿಂದ ನಾನಿಲ್ಲಿ ರೊಟ್ಟಿನ ಹಾಕ್ತಾ ಇರೋದು, ಒಂದು ಚೂರು ಕೂಡ ಕಟ್ಟಾಗಲ್ಲ, ಆರಾಮಾಗಿ ನಮಗೆ ರೊಟ್ಟಿ ಅನ್ನೋದು ಸಿಗುತ್ತೆ. ಈ ಹಂಚು ಕಾದಿದೆ, ನಾನು ರೊಟ್ಟಿ ಹಾಕಿದ್ದೀನಿ. ಸ್ವಲ್ಪ ಇದು ಕೂಡ ಅಷ್ಟೇ, ತುಂಬ ನೀರೆಲ್ಲ ಹಾಕಿ ಹಚ್ಚಬಾರ್ದು. ನೀರು ಹಚ್ಚಬೇಕಾದ್ರೆ ಲೈಟಾಗೆ ಹಚ್ಚಿದರೆ ತುಂಬ ಚೆನ್ನಾಗಿ ಬರುತ್ತೆ.
ನೋಡಿದ್ರಿ ಅಲ್ವಾ, ಎಷ್ಟು ಸಿಂಪಲ್ಲಾಗಿ ರೊಟ್ಟಿ ಹಿಟ್ಟನ್ನು ಮಾಡ್ಬೋದು, ಜೊತೆಗೆ ರೊಟ್ಟಿ ಕೂಡ ಮಾಡ್ಬೋದು. ಆ ರೊಟ್ಟಿ ಬಿಸಿನೆಸ್ ಏನಾದರೂ ನೀವು ಮಾಡಬೇಕು ಅಂದ್ಕೊಂಡ್ರೆ ಈ ಒಂದು ಟಿಪ್ಸ್ಗಳನ್ನು ಫಾಲೋ ಮಾಡೋದ್ರಿಂದ ಖಂಡಿತವಾಗ್ಲೂ ಟಿಪ್ಸ್ಗಳು ತುಂಬ ಯೂಸ್ಫುಲ್ ಆಗುತ್ತೆ. ಹತ್ತತ್ರ ಒಂದು 250-300 ರೊಟ್ಟಿ ಆದರೂ ನೀವು ಡೈಲಿ ಆರಾಮಾಗಿ ಮನೆ ಕೆಲಸ ಮಾಡಿಕೊಂಡು ಆರಾಮಾಗಿ ನೀವು ದುಡಿಮೆನ ಮಾಡ್ಕೋಬೋದು. ಮನೆಯಲ್ಲೇ ಇದ್ಬಿಟ್ಟು ನೀವು ನಮಗೇನು ಕೆಲಸ ಇಲ್ಲ, ಏನು ಮಾಡೋದು ಏನು ಮಾಡೋದು ಅಂತ ಏನಾದರೂ ಬಿಸಿನೆಸ್ ಮಾಡಬೇಕು ಅನ್ನೋ ಒಂದು ಪ್ಲ್ಯಾನ್ ಇತ್ತು ಅಂತಂದರೆ ಈ ರೊಟ್ಟಿ ಬಿಸ್ನೆಸ್ ಅನ್ನೋದು ತುಂಬ ಯೂಸ್ಫುಲ್ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ ಸ್ನೇಹಿತರೆ, ಖಂಡಿತವಾಗ್ಲೂ ನಿಮಗೆ ವರ್ಕೌಟ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಒಂದೊಂದು ಸರಿ ಚುಚ್ಕನೂ ತೊಗೊಳ್ಳೋದಿಲ್ಲ, ಬರೀ ಕೈಲಿಂದ ತಿರುವಾಕ್ತೀನಿ. ಕೆಲವೊಂದು ಸರಿ ತೊಗೊತೀನಿ, ಕೆಲವೊಂದು ಸರಿ ತೊಗೊಳ್ಳಲ್ಲ. ಬಟ್ ತೊಗೊಳ್ಳೇಬೇಕಂತ ಏನಿಲ್ಲ, ಚುಚ್ಚುಗ ಅದು ನನಗೆ ಅದರ ಅಭ್ಯಾಸ ಕೂಡ ಕಡಿಮೆನೇ. ತುಂಬ ಚೆನ್ನಾಗಿ ನಾನಿಲ್ಲಿ ತೆಳ್ಳಗೆ ಮಾಡಿರೋದ್ರಿಂದ ಉಬ್ಬೋದಿಲ್ಲ. ನೀವೇನಾದರೂ ಉಬ್ಬಬೇಕು, ಚೆನ್ನಾಗಿ ಪೂರಿ ಥರ ಉಬ್ಬಬೇಕು ಅಂತ ಏನಾದರೂ ಮನಸ್ಸಲ್ಲಿತ್ತು ಅಂತಂದರೆ ದಪ್ಪ ಮಾಡ್ಕೋಬೇಕು ರೊಟ್ಟಿ ಬಂದು. ದಪ್ಪ ಆದರೆ ಬುರು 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 ಅನ್ನೋಗೆ ಪೂರಿ ಉಬ್ಬಿದಂಗೆ ಉಬ್ತವೆ. ಬಟ್ ನಾನಿಲ್ಲಿ ತೆಳ್ಳಗೆ ಮಾಡ್ಕೊಂಡಿದ್ದೀನಿ, ಗರಿ ಗರಿಯಾಗಿ ನಮಗೆ ರೊಟ್ಟಿ ಸಿಗಬೇಕು, ಅದಕ್ಕೋಸ್ಕರ ನಾನಿಲ್ಲಿ ಪ್ಲ್ಯಾನಿಂಗನ್ನು ಮಾಡ್ಕೊಂಬಿಟ್ಟು ತೆಳ್ಳಗೆ ಮಾಡ್ಕೊತ ಇರೋದು ರೊಟ್ಟಿನ. ಇವಾಗ 5 ರೂಪಾಯಿಗೊಂದು ರೊಟ್ಟಿ ಸ್ನೇಹಿತರೆ, ಆರಾಮಾಗಿ ನೀವು ಮನೆಯಲ್ಲೇ ಕೂತ್ಕೊಂಡ್ಬಿಟ್ಟು ನಿಮ್ಮದೇ ಆದಂಥ ಒಂದು ದುಡ್ಡನ್ನು ಅರ್ನ್ ಮಾಡ್ಕೋಬೋದು. ನಾವು ಮನೆಯಲ್ಲೇ ಕೂತ್ಕೊಂಡು ಏನು ಮಾಡೋದು ಏನು ಮಾಡೋದು ಅಂತ ಏನಾದರೂ ಪ್ಲ್ಯಾನಿಂಗ್ ಇತ್ತು ಅಂತಂದರೆ ಈ ರೊಟ್ಟಿ ಬಿಸಿನೆಸ್ ಅನ್ನೋದು ತುಂಬ ಯೂಸ್ಫುಲ್ ಆಗುತ್ತೆ. ಮಿನಿಮಮ್ ನೀವು 200 ರೊಟ್ಟಿನ ಮಾಡ್ತೀವಿ ಅಂತಂದರೂ ಕೂಡ ನೀವು 1000 ರೂಪಾಯಿ ದುಡ್ಡನ್ನು ಅರ್ನ್ ಮಾಡ್ಬೋದು. ಹಿಟ್ಟು ಮತ್ತು ಸಿಲಿಂಡ್ರಿ ಅದು ಇದು ಅನ್ನೋದ್ರೂ ಅಂದ್ರೂ ಮಿನಿಮಮ್ ಒಂದು 500 ರೂಪಾಯಿ ಖರ್ಚಾದರೂ ಕೂಡ ನಿಮಗೆ ಒಂದು 500 ರೂಪಾಯಿ ಆದರೂ ಉಳಿಯುತ್ತೆ. ನಾವು ಬರೀ 200 ರೊಟ್ಟಿ ಮಾಡೋದಿಲ್ಲ, ತುಂಬ ಜಾಸ್ತಿನೇ ಮಾಡಿರ್ತೀವಿ. ಒಂದು ಸರಿ 300 ರೊಟ್ಟಿ ಎಲ್ಲ ಮಾಡಿರ್ತೀವಿ, 400 ರೊಟ್ಟಿ ಎಲ್ಲ ಮಾಡಿರ್ತೀವಿ. ಅವಾಗ ಇನ್ನೂ ಜಾಸ್ತಿನೇ ಉಳಿಯುತ್ತೆ ಸ್ನೇಹಿತರೆ. ಈ ಒಂದು ರೊಟ್ಟಿ ಬಿಸ್ನೆಸ್ ಅನ್ನೋದು ಹೆಣ್ಮಕ್ಳಿಗೆ ಒಂದು ಹೇಳಿ ಮಾಡಿಸಿದ ಕೆಲಸ ಅಂತಲೇ ಹೇಳ್ಬೋದು. ನಾವು ಮನೆಯಲ್ಲೇ ಕೂತ್ಕೊಂಡು ಇಷ್ಟೆಲ್ಲ ದುಡಿತೀವಿ ಅಂತಂದರೆ ನಮಗೆ ದಿನಕ್ಕೆ ಏನಿಲ್ಲ ಅಂದ್ರೂ ಒಂದು 400 ರೊಟ್ಟಿ ಮಾಡಿದ್ರೆ ಹಾಗೆ ಹೋಯ್ತು 2000 ರೂಪಾಯಿ. ನೀವು ಅನ್ಕೋಬೋದು ರೊಟ್ಟಿ ಮಾಡಿದ್ರೆ ಯಾರು ತಗೊಂಡು ಹೋಗ್ತಾರೆ ಅಂತ. ಬಟ್ ಖಾನಾವಳಿಗೆ ನೀವು ಹೇಳ್ಕೋಬೇಕು, ರೊಟ್ಟಿ ಮಾಡಿ ಕೊಡ್ತೀವಿ ಮಿನಿಮಮ್ ಇಷ್ಟಂತ. ಅವರು ಹೇಳಿದರೆ ಖಂಡಿತವಾಗ್ಲೂ ಖಾನಾವಳಿಯಲ್ಲಿ ನೀವು ಮಾಡಿಕೊಟ್ರೆ ಅವರು ಕೂಡ ಅಷ್ಟು ಅಮೌಂಟನ್ನು ಕೊಟ್ಟೇ ಕೊಡ್ತಾರೆ. ಮಿನಿಮಮ್ 4 ರೂಪಾಯಿ 4.5 ಆದರೂ ನಿಮಗೆ ಸಿಕ್ಕೇ ಸಿಗುತ್ತೆ ಅವ್ರ ಕಡೆಯಿಂದ. ಅವ್ರು 5 ರೂಪಾಯಿ ಮಾರ್ಕೊಂಡ್ರು ಕೂಡ ನಿಮಗೆ 4, 4.5 ಆದರೂ ತೊಗೊತಾರೆ ಸ್ನೇಹಿತರೆ. ಅವರಿಗೆ ಒಂದು 8 ಆಣೆ, ಆ 1 ರೂಪಾಯಿ ಸ್ವಲ್ಪ ಲಾಭ ಇಲ್ದಂಗೆ ಅವರು ಕೂಡ ತೊಗೊಳೋದಿಲ್ಲ. ಆರಾಮಾಗಿ ಸಾಕಷ್ಟು ರೊಟ್ಟಿ ಮಿಷನ್ ಕೂಡ ಬಂದಿದ್ದಾವೆ. ನಮಗೆ ರೊಟ್ಟಿ ಮಿಷನ್ ತೊಗೊಳ್ಳೋಷ್ಟು ಮನೆ ಪರಿಸ್ಥಿತಿ ಇಲ್ಲ ಅಂತಂದರೆ ನೀವು ಕೈಲಿಂದ ಆದರೂ ರೊಟ್ಟಿ ಮಾಡ್ಕೋಬೋದು. ನಾನಿಲ್ಲಿ ಕೈಲಿಂದ ಮಾಡಿದ್ದೀನಿ, ಮತ್ತು ಲಟ್ಟಣಿಗೆ ಕೂಡ ಯೂಸ್ ಮಾಡಿಕೊಂಡು ಅದೇ ಹಿಟ್ಟನ್ನು ಬಳಸ್ಬಿಟ್ಟು ಈ ರೀತಿ ತೆಳ್ಳಗೆ ನಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ನಮಗೆ ರೊಟ್ಟಿನ ಮಾಡ್ಕೋಬೋದು. ಇದೇ ಒಂದು ಹಿಟ್ಟಲ್ಲಿ ಎರಡು ಥರ ನಾವು ರೊಟ್ಟಿನ ಮಾಡಿಕೊಂಡ್ರೆ ಬೇಗ ಬೇಗ ಆಗುತ್ತೆ. ನೋಡ್ತಾ ಇರ್ಬೋದು.
ನೀವು ಮಾಡುವಂಥ ಕೆಲಸ ಟೈಮಿಂಗ್ ಕೂಡ ನಿಮ್ಮ ಕೈಲಿರುತ್ತೆ. ಬೇಗ ಬೇಗ ಕೆಲಸ ಮಾಡಿಕೊಂಡು ಬೇಗ ಬೇಗ ರೊಟ್ಟಿ ಮಾಡೋದ್ರಿಂದ ಟೈಮ್ ಸೇವ್ ಆಗುತ್ತೆ ಮತ್ತು ಅಷ್ಟೇ ಫಾಸ್ಟಾಗಿ ನಾವು ದುಡ್ಡನ್ನು ಅರ್ನ್ ಮಾಡ್ಬೋದು. ನೀವೇನಾದ್ರೂ ಬರೀ ನಾನಿಲ್ಲಿ ಜೋಳದ ಹಿಟ್ಟು ಅಷ್ಟೇ ಪ್ಯೂರ್ ಜೋಳದ ಹಿಟ್ಟನ್ನು ತೊಗೊಂಡಿದ್ದೀನಿ. ನೀವೇನಾದ್ರೂ ಸೇಲ್ ಮಾಡಬೇಕು ಅಂತಂದರೆ ಸ್ವಲ್ಪ ಅದ್ರ ಜೊತೆಗೆ ಇನ್ನೂ ಗರಿಗರಿಯಾಗಿ ರೊಟ್ಟಿ ಬರಬೇಕು ಅಂತಂದರೆ ಅದಕ್ಕೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ಅಕ್ಕಿ ಹಿಟ್ಟು ಬಿಟ್ಟರೆ ಯಾವ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬಾರ್ದು. ಅಕ್ಕಿ ಹಿಟ್ಟಾದರೆ ಇನ್ನೂ ತೆಳುವಾಗಿ ಎಷ್ಟು ಫಾಸ್ಟಾಗಿ ಒತ್ತೀವಿ ಅಂದರೆ ಅಷ್ಟು ಫಾಸ್ಟಾಗಿ ರೊಟ್ಟಿನ ಮಾಡ್ಕೋಬೋದು. ಬಟ್ ನಾನಿಲ್ಲಿ ಮನೆಗೆ ಬೇಕಾಗಿರೋದ್ರಿಂದ ಸ್ವಲ್ಪ ಪ್ಯೂರು ಜೋಳದ ಹಿಟ್ಟನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ಅಕ್ಕಿ ಹಿಟ್ಟಾದರೂ ಕೂಡ ಅಷ್ಟೇ, ನೀವು ತುಂಬ ಜಾಸ್ತಿ ಮಿಕ್ಸ್ ಮಾಡ್ಕೋಬಾರ್ದು. ನಮಗೆ ಸ್ವಲ್ಪ ನೋಡ್ಕೊಂಬಿಟ್ಟು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ತುಂಬ ಗರಿಗರಿಯಾಗಿ ರೊಟ್ಟಿ ಕೂಡ ಬರುತ್ತೆ ಅಷ್ಟೇ, ಮತ್ತು ತೆಳು ಬರುತ್ತೆ ಮತ್ತು ಬೆಳ್ಳು ಕೂಡ ಬರುತ್ತೆ, ರೊಟ್ಟಿ ವೈಟ್ ಬರುತ್ತೆ. ನೋಡಿದ್ರಲ್ವ ಯಾವ ರೀತಿ ರೊಟ್ಟಿ ಮಾಡೋದು ತುಂಬ ಸುಲಭ. ನೀವೇನಾದ್ರೂ ರೊಟ್ಟಿ ಬಿಸಿನೆಸ್ ಮಾಡಬೇಕು ಅಂತಂದರೆ ಈ ರೀತಿ ಫಾಲೋ ಮಾಡಿ, ಖಂಡಿತವಾಗ್ಲೂ ನೀವು ದಿನಕ್ಕೆ 2000 ರೂಪಾಯಿ ಆರಾಮಾಗಿ ಮನೆಯಲ್ಲೇ ಕೂತ್ಕೊಂಡು ನೀವು ದುಡ್ಡನ್ನು ಸಂಪಾದನೆ ಮಾಡ್ಬೋದು. ನೋಡಿದ್ರಲ್ವ? ಯಾರೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಒಂದು ಚಾನಲ್ನ ಹಳ್ಳಿ ಸವಿರುಚಿ ಚಾನಲ್ಗೆ ಸಪೋರ್ಟ್ ಕೊಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ರೊಟ್ಟಿ ಮಾಡಬೇಕಲ್ವ, ಹಾಗಾಗಿ ವೀಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ನನ್ನ ರೊಟ್ಟಿ ಆಗೋದಿಲ್ಲ. ಟಿಪ್ಸ್ಗಳನ್ನು ಹೇಳಿದ್ದೀನಿ, ಆ ಟಿಪ್ಸ್ಗಳನ್ನು ನೀವು ಫಾಲೋ ಮಾಡಿದರೆ ಅಂದರೆ ಆರಾಮಾಗಿ ನೀವು ರೊಟ್ಟಿನ ಮಾಡ್ಕೋಬೋದು. ನೋಡ್ತಾ ಇರ್ಬೋದು, ಇಷ್ಟು ರೊಟ್ಟಿನ ಮಾಡಿ ಹಾಕಿದ್ದೀನಿ ಆಲ್ರೆಡಿ. ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಇಷ್ಟು ರೊಟ್ಟಿನ ಮಾಡಿದ್ದೀನಿ. ನೋಡಿದ್ರಲ್ವ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ರೊಟ್ಟಿ ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ, ತೆಳು ಬಂದಿದೆ, ಎಷ್ಟು ಸಾಫ್ಟಾಗಿ ಬಂದಿದೆ ರೊಟ್ಟಿ ಗೊತ್ತಾ, ತುಂಬ ಚೆನ್ನಾಗಿ ಬಂದಿದೆ. Thank you for watching. ಹಾಗೆ ಜೊತೆಗೆ ಮೆಣಸಿನ್ಕಾಯಿ ಚಟ್ನಿ, ಮೊಸರು ಮತ್ತು ಹಾಗೆ ಇದು ಹೀರಿಕಾಯಿ ಮತ್ತು ಒಂದು ಜವಳಿಕಾಯಿ ಮಿಕ್ಸ್ ಮಾಡಿಬಿಟ್ಟು ಪಲ್ಯ ಮಾಡಿದ್ದೀನಿ. ತುಂಬ ರುಚಿಯಾಗಿದೆ, ತುಂಬ ಟೇಸ್ಟಿಯಾಗಿದೆ. ಆರಾಮಾಗಿ ಕೂತ್ಕೊಂಡು ನಾಲ್ಕು ರೊಟ್ಟಿ ಕೂತ್ಕೊಂಡು ಊಟ ಮಾಡಿ ಎದ್ನಪ್ಪ ಅಂದ್ರೆ ರಾತ್ರಿ ತನಕ ಬಿಸ್ಕೋದಿಲ್ಲ, ಅಷ್ಟು ಗಟ್ಟಿ ಫುಡ್ಡು ಇದು. ರೊಟ್ಟಿ ಅನ್ನೋದು ತುಂಬ ಹೆಲ್ದಿಯಾಗಿರುತ್ತೆ. ಈಗಂತೂ ಶುಗರ್ ಪೇಷೆಂಟ್ಗಳಿಗೆ ರೊಟ್ಟಿ ಇಲ್ದೇ ಕೆಲಸನೇ ಇಲ್ಲ. ರೊಟ್ಟಿ ಬೇಕೇ ಬೇಕು ಸ್ನೇಹಿತರೆ, ಎಲ್ಲರಿಗೂ ಬೇಕು ರೊಟ್ಟಿ. ಶುಗರ್ ಪೇಷೆಂಟ್ಗಳಿಗೆ ಅಷ್ಟೇ ಅಲ್ಲ, ಎಲ್ಲರಿಗೂ ರೊಟ್ಟಿ ಬೇಕೇ ಬೇಕು. ನೋಡಿದ್ರಲ್ವ ನನ್ನ ಒಂದು ಇವತ್ತು ಬೆಳಗ್ಗೆ ನಾಷ್ಟ ಹೇಗಿತ್ತೆ ಅಂತಂದ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. Thank you for watching.